ಎಲ್ಲರಿಗೂ ನಮಸ್ಕಾರ. ನಮ್ಮ ನೂತನ ಕಾರ್ಯಾಲಯ ಅದರ ನಿರ್ಮಾಣವನ್ನು ಪೂರ್ಣಗೊಂಡಿದೆ. ಈ ನಿಟ್ಟಿನಲ್ಲಿ ಈ ಉದ್ಘಾಟನೆಯನ್ನು ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಲಾಗಿದೆ. ಆಗಸ್ಟ್ ಹದಿನಾಲ್ಕನೇ ತಾರೀಕು ಮೂರು ಗಂಟೆಗೆ ಉದ್ಘಾಟನೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಕ್ಷೇತ್ರದ ಎಲ್ಲ ಮುಖ್ಯಸ್ಥರು, ಕಾರ್ಯಕರ್ತರು ಮತ್ತು ಎಲ್ಲ ಸಮಸ್ತ ಜನರು ಕೂಡ ಬಂದು ಈ ಸೇವಾರಂಭಕ್ಕೆ ತಮ್ಮ ಆಶೀರ್ವಾದವನ್ನು ಕೊಡಬೇಕಾಗಿ ನನ್ನ ವೈಯಕ್ತಿಕವಾದ ಮನವಿ. ಕಾ ನಮ್ಮ ಆಫೀಸು ನಮ್ಮ ಸಂಸ್ಕೃತ ಪಾಠಶಾಲೆ ಎದುರುಗಡೆ ಎದುರುಗಡೆ ಇರುವ ಈ ಪಬ್ಲಿಕ್ ಆಫೀಸಸ್, ಸಾಮಾನ್ಯವಾಗಿ ಇದು ಕಾರ್ಯ ಆಫೀಸ್ ಅಂತ ಕರೆಯಲಾಗುತ್ತೆ, ಅಲ್ಲಿ ಆಫೀಸಿನ ಕಾರ್ಯಾಲಯ ಇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಸೇವಾರಂಭಕ್ಕೆ ನಿಮ್ಮ ಆಶೀರ್ವಾದವನ್ನು ನೀಡಿ. ಜೈ ಹಿಂದ್, ಜೈ ಕರ್ನಾಟಕ.